ಇವನಿಗೆ ಇಚ್ಛಾಶಕ್ತಿ ಇದೆ, ಇವನಿಗೆ ಜ್ಞಾನಶಕ್ತಿ ಇದೆ. ಆ ಜ್ಞಾನಶಕ್ತಿ ಪ್ರಾಣಿಗಳಲ್ಲಿ ಇರೋದಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಇತರೆ ಪ್ರಾಣಿಗಳಿಗಿಂತಲೂ ಮನುಷ್ಯ ಪ್ರಾಣಿ ಶ್ರೇಷ್ಠ ಅಂತೇಳಿ ನಿರ್ಧಾರವನ್ನು ಮಾಡಿರುವಂಥದ್ದು. ನಾವಿರುವಂಥ ಮನೆಗಳಲ್ಲಿ ಎರಡು ಜನ ಇರ್ತೀವೋ, ನಾಲ್ಕು ಜನ ಇರ್ತೀವೋ, ಎಂಟು ಜನ ಇರ್ತೀವೋ, ಇಬ್ಬರೇ ಇರ್ತೀವೋ, ನಾವು ಅನ್ಯೋನ್ಯವಾಗಿ ನಾವೇ ಇಲ್ಲ ಅಂತಂದರೆ ಎಷ್ಟು ಮಟ್ಟಿಗೆ ನಾವು ಜೀವನವನ್ನು ಸಾಗಿಸ್ಲಿಕ್ಕೆ ಅವಕಾಶ ಇದೆ? ಗಂಡನ ಕಂಡ್ರೆ ಹೆಂಡ್ತಿಗಾಗಲ್ಲ, ಹೆಂಡ್ತಿ ಕಂಡ್ರೆ ಗಂಡಗಾಗಲ್ಲ, ಗಂಡ ಹೆಂಡ್ತಿ ಕಂಡ್ರೆ ಮಕ್ಕಳಿಗಾಗಲ್ಲ. ಎಲ್ಲ ಹಣದ ವ್ಯಾಮೋಹ, ಆಸ್ತಿಯ ವ್ಯಾಮೋಹ. ಬಹುತೇಕ ನಿಮಗೆಲ್ಲ ಗೊತ್ತಿದೆ, ಇತ್ತೀಚಿನ ದಿನಮಾನಗಳಲ್ಲಿ ಹಣಕ್ಕೋಸ್ಕರ ಅಥವಾ ಆಸ್ತಿಗೋಸ್ಕರ ತಂದೆಯನ್ನೇ ಮಗ ಕೊಲೆ ಮಾಡುವಂಥದ್ದು, ತಂದೆಯೇ ಮಗನನ್ನು ಕೊಲೆ ಮಾಡುವಂಥದ್ದು. ಇವತ್ತಿನ ವಾತಾವರಣ ತುಂಬ ಕಲುಷಿತವಾಗಿದೆ. ಇದರ ಮಧ್ಯದಲ್ಲೂ ಕೂಡ ನಾವು ಜೀವನವನ್ನು ನಡೆಸಲಿಕ್ಕೆ ಸಾಧ್ಯತೆ ಇದೆ. ಒಳ್ಳೆತನದಲ್ಲಿ, ಒಳ್ಳೆ ದಾರಿಯಲ್ಲಿ, ಸನ್ಮಾರ್ಗದಲ್ಲಿ. ನಾವು ಯಾರಿಗೂ ಏನೂ ಸಹಕಾರ ಮಾಡೋದು ಬೇಕಿಲ್ಲ, ನಾವೇನೂ ದಾನ ಮಾಡೋದು ಬೇಕಿಲ್ಲ. ನಮ್ಮರಕ್ಕೆ ನಾವು ಸದಾಶಯವನ್ನು ಇಟ್ಕೊಂಡು ಮತ್ತೊಬ್ಬರಿಗೆ ತೊಂದರೆ ಮಾಡಲ್ದಂಗೆ ಬದುಕಿಬಿಟ್ರೆ ಅದಕ್ಕಿಂತಲೂ ಶ್ರೇಷ್ಠವಾದ ಜೀವನ ಮತ್ತೊಂದಿಲ್ಲ. ಇವತ್ತು ಅದರ ಕೊರತೆ ಜಾಸ್ತಿ ಇದೆ. ನಾವೇನು ಮಾಡ್ತೀವಿ, ನಾವಿಲ್ಲಿ ಕೂತ್ಕೊಂಡಿರ್ತೀವಿ, ಅವ್ರ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಕೂತ್ಕೊಂಡಿರ್ತೀವಿ, ಇನ್ನೊಬ್ಬರ ಬಗ್ಗೆ ಮಾತಾಡ್ತೀವಿ, ಇನ್ನೊಬ್ಬರ ಬಗ್ಗೆ ಮಾತಾಡ್ತೀವಿ. ನಾವೇನಾಗಿದ್ದೀವಿ ಅಂತ ನಾವು ಯಾರಿಗೂ ಆಲೋಚನೆ ಮಾಡಿಲ್ಲ. ನಾವು ಬರೀ ಬೇರೆಯವ್ರ ಬಗ್ಗೆ ಮಾತಾಡಿ ನಾವು ಸಮಯವನ್ನು ಹಾಳು ಮಾಡ್ತೀವಿ, ಕಳಿತೀವಿ. ಹುಟ್ಟುತ್ತೇನು ತರಲು ಇಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟ ಸುಣ್ಣ ಹರಳಿದಂತೆ ಹಾಯಿತಿ ಜೆ ದೇಹ. ಹೊಟ್ಟೆ ಬಹಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟೆ, ಪ್ರಾಣ ಬಿಟ್ಟು ಹೋಗುವಾಗ ತುಂಡು ಬಟ್ಟೆ ಇಲ್ಲವೋ ಮನುಜ, ತುಂಡು ಬಟ್ಟೆ ಇಲ್ಲವೋ. ನಮಗೆಲ್ಲರಿಗೂ ಗೊತ್ತಿದೆ, ನಾವು ಬರುವಾಗ ಏನೂ ತಗೊಂಬಂದಿರೋದಿಲ್ಲ, ಹೋಗುವಾಗಲೂ ಏನೂ ತಗೊಂಡೋಗಲ್ಲ. ಆದರೆ ನಾಲ್ಕು ದಿನ ಮಧ್ಯದಲ್ಲಿ ಇದೀವಲ್ಲ, ಎಲ್ಲರ ಹತ್ರನೂ ಜಗಳ ಆಡಿದ್ದೇ ಆಡಿದ್ದು, ಆಡಿದ್ದೇ ಆಡಿದ್ದು. ಹಿರಿಯರು ಅನ್ನಂಗಿಲ್ಲ, ಕಿರಿಯರು ಅನ್ನಂಗಿಲ್ಲ, ತಂದೆ ಅನ್ನಂಗಿಲ್ಲ, ತಾಯಿ ಅನ್ನಂಗಿಲ್ಲ, ಅಕ್ಕ ಅನ್ನಂಗಿಲ್ಲ, ತಂಗಿ ಅನ್ನಂಗಿಲ್ಲ, ಅಣ್ಣ ಅನ್ನಂಗಿಲ್ಲ, ತಮ್ಮ ಅನ್ನಂಗಿಲ್ಲ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಇವತ್ತು ಜೀವನವನ್ನು ನಡೆಸುವಂಥ ಘಟ್ಟದಲ್ಲಿ ನಾವು ಇವತ್ತಿದ್ದೇವೆ. ಯಾರಲ್ಲಿ ವಿಶ್ವಾಸ, ಪ್ರೀತಿ, ಬಂಧುತ್ವ, ಬಾಂಧವ್ಯ ಇರಬೇಕಾಗಿತ್ತೋ ಅವೆಲ್ಲವೂ ಕೂಡ ನಶಿಸಿ ಹೋಗುವಂಥ ಸಂದರ್ಭದಲ್ಲಿ ನಾವು ಇವತ್ತಿದ್ದೇವೆ. ನೋಡಿ, ಇನ್ನೊಂದು ಹತ್ತು ವರ್ಷ ಹೋದ್ಮೇಲೆ ಅಥವಾ ಒಂದೊಂದು ಇಪ್ಪತ್ತು ವರ್ಷ ಹೋದ್ಮೇಲೆ ಈಗ ಎಲ್ಲ ಕಡೆನೂ ಒಬ್ಬ ಮಗಳು ಅಥವಾ ಒಬ್ಬ ಮಗ ಅಲ್ವಾ?
ಹೌದು.
ನಮಗೆಲ್ಲ ಗೊತ್ತಿದೆ ಇದು. ಇನ್ನೊಂದು ಹತ್ತು ವರ್ಷ ಹೋದ್ಮೇಲೆ ಅಥವಾ ಇನ್ನೊಂದು ಇಪ್ಪತ್ತು ವರ್ಷ ಹೋದ್ಮೇಲೆ, ಈಗ ಒಂದೇ ಮಗು ಅಥವಾ ಒಂದೇ ಮಗಳಿದ್ಮೇಲೆ, ಈಗ ಹೇಳಿದ್ರಿ ಅಮ್ಮರು ಅವ್ರ ತಂಗಿ ಅಂತ, ಅದಕ್ಕೆ ನಿಮ್ಮ ಚಿಕ್ಕಮ್ಮ ಅಂತ ಅದರ್ಥ ಅಲ್ವಾ?
ಹೌದು.
ಇವರ ಚಿಕ್ಕಮ್ಮ ಅಂತದ ಅರ್ಥ.
ಚಿಕ್ಕಮ್ಮ.
ಇನ್ನೊಂದು ಇಪ್ಪತ್ತು ವರ್ಷ ಹೋದ್ಮೇಲೆ ಯಾರಿಗೆ ಚಿಕ್ಕಮ್ಮ ಅಂತಾರೆ, ಏನು ಆ ಚಿಕ್ಕಮ್ಮ ಅಂದ್ರೆ ಏನು ಅಂತ ಕೇಳೋ ಪರಿಸ್ಥಿತಿ ಬರುತ್ತೆ ಅಲ್ವಾ? ಅಥವಾ ಚಿಕ್ಕಪ್ಪ ಅಂದ್ರೆ ಏನು, ಹಂಗಂದ್ರೆ ಏನು ಅಂತ ನಿಮ್ಮ ಮಕ್ಕಳುಗಳು, ನಿಮ್ಮ ಮರಿ ಮಕ್ಕಳುಗಳು ಕೇಳುವಂಥ ಪರಿಸ್ಥಿತಿ ಬರುತ್ತೆ. ಅಣ್ಣ ಅಂದ್ರೆ ಏನು, ಅಣ್ಣ ಅಂತ ಯಾರಿಗಂತಾರೆ? ಯಾಕೆ ಅಂದರೆ ಅದರ ಸಂಪರ್ಕನೇ ಇರಲ್ವಲ್ಲ, ಗೊತ್ತೇ ಇರಲ್ವಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳನ್ನು ಸಂಸ್ಕಾರದ ರೀತಿಯಲ್ಲಿ ಬೆಳೆಸಿದರೆ ಆ ಮಕ್ಕಳುಗಳು ಒಳ್ಳೆಯ ದಾರಿಯಲ್ಲಿ ಹೋಗಲಿಕ್ಕೆ ಅವಕಾಶ ಆಗುತ್ತೆ. ನಾವು ಮನೆಯಲ್ಲಿ ಏನು ಹೇಳ್ಕೊಂಡು ಕೊಡ್ತೀವಿ ಸಣ್ಣ ಮಕ್ಕಳುಗಳಿಗೆ? ಯಾರಾದರೂ ನಿಮ್ಮ ನೆಂಟರು ಬರ್ತಾರೆ, ಸಣ್ಣ ಹುಡುಗ ಇರ್ತಾನೆ ಅಥವಾ ಸಣ್ಣ ಹುಡುಗಿ ಇರ್ತಾಳೆ, ಯಾರೋ ನಿಮ್ಮ ಹತ್ರ ಸಂಬಂಧಿಕರು ಬರ್ತಾರೆ, ನಿಮ್ಮ ಚಿಕ್ಕಪ್ಪ ಬರ್ತಾನೆ, ನಿಮ್ಮ ದೊಡ್ಡಪ್ಪ ಬರ್ತಾನೆ, ನಿಮ್ಮ ಮಾವ ಬರ್ತಾನೆ, ನಿಮ್ಮ ಅಳಿಯ ಬರ್ತಾನೆ. ಆವಾಗ ಏನಂತ ಹೇಳ್ಕೊಂಡು ಕೊಡ್ತೀರಿ ನೀವು? ಅವ್ರಿಗೆ ಗೌರವದಿಂದ ಮಾತನಾಡುವಂತ ಹೇಳಲ್ಲ, ನೀನು ನಿಮ್ಮಪ್ಪ ಅನ್ನು ಅಂತ. ಏನನ್ನೋದು?
ನೀನು ನಿಮ್ಮ ಅಪ್ಪ ಹಿಂಗೆ ಬಳ್ಳು ತೋರ್ಸಲ್ಲ
ಹಂಗತಾನೆ ಹೇಳೋದು. ಹಾಂ,
ಹೇಳಿಕೊಡು ಸ್ವಾಮಿ.
ನೀನು ಅಂದರೆ ನಿಮ್ಮ ಅಪ್ಪ ಅಂತ ಹೇಳ್ಕೊಂಡು ಕೊಡು. ಯಾರು ಹೇಳ್ಕೊಂಡು ಕೊಡೋದು ಅದನ್ನ?
ಹ್ಞೂ ಹೆಂಗೆ
ನೀವೇ. ಪ್ರಾರಂಭದಲ್ಲಿ ನಾವೇನು ಹೇಳಿಕೆ ಕೊಟ್ಟಿರ್ತೀವೋ ಅವು ಮತ್ತೆ ಮುಂದುವರಿತದೆ ದೊಡ್ಡದಾದ್ಮೇಲೆ. ಅಲ್ಲಿಗೆ ಮಕ್ಕಳನ್ನ ಕೆಡ್ಸೋರು ಯಾರು? ಯಾರು ಕೆಡಿಸಿದ್ದು ಮಕ್ಕಳನ್ನು? ನಾವೇ ಕೆಡಿಸಿದ್ದು. ನಮ್ಮ ಮಕ್ಕಳಿಗೆ ಸರಿಯಾದಂಥ ಸನ್ಮಾರ್ಗವನ್ನು ತೋರಿಸ್ತಲೇ ಇದ್ದರೆ ಅವರು ಇದೇ ದಾರಿಯಲ್ಲೇ ಹೋಗೋದು. ಅವ್ರು ಏನಾರ ಅಂದ, ಯಾರೋ ನಿಮ್ಮ ಅಳಿನೋ ಅಥವಾ ನಿಮ್ಮ ಮಾವನ ಏನಾರ ಅಂತ ಅಂದರೆ ಅವನಿಗೆ ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಶಬ್ದವನ್ನು ನೀನು ಹೇಳಪ್ಪ, ನೀನು ಹೇಳಪ್ಪ ಅಂತ ನೀವೇ ಒತ್ತಡದಿಂದ ಹೇಳಿಸ್ತೀರಿ. ನಿಜನಾ ಇದು?
ಹೌದು.
ಮತ್ತೆ ನಮ್ಮ ಮಕ್ಕಳು ಒಳ್ಳೆತನ ಬರಲಿಲ್ಲ ಅನ್ನೋಕ್ಕೆ ಯಾರು ಕಾರಣ?
ತಂದೆ ತಾಯಿ.
ನಾವೇ ಕಾರಣ ತಾನೆ. ನಾವು ಒಂದು ಒಳ್ಳೆ ಮಾತನ್ನ, ಅವ್ರ ಹಂಗನ್ ಬರ್ಕಣಪ್ಪ, ಅವ್ರ ಹಂಗಂದರೆ ನೀನು ಹಂಗನ್ ಬರ್ಕಣಪ್ಪ ಅನ್ಬೇಕಾಯ್ತ. ಹಂಗಂದಿಲ್ಲ ನಾವು ಯಾರಿಗೂ. ಅದಕ್ಕೆ ವಿರುದ್ಧವಾಗಿರ್ತಕ್ಕಂಥ ಪದಗಳನ್ನು ಹೇಳಿ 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 ಆ ಮಕ್ಕಳಿಗೆ ಅದೇ ಶಬ್ದ ತಲೆ ಒಳಗೆ ಬರಂಗಾಗ್ಬಿಡ್ತು. ಹಿಂಗಿದ್ದಾಗ ನಾವು ಒಳ್ಳೆತನ ಎಲ್ಲಿಂದ ಬರೋಕ್ಕೆ ಸಾಧ್ಯ? ನಮ್ಮ ಭಾಳಷ್ಟು ಜನ ತಂದೆ ತಾಯಿಗಳು ಏನಾಗಿದ್ದಾರೆ ಈಗ ಅಂತಂದರೆ, ಎಲ್ಲ ದೇವರೆಲ್ಲ ಕೊಟ್ಟಿದ್ದಾನೆ ಕಣಪ್ಪ, ನೆಮ್ಮದಿ ಮಾತ್ರ ಇಲ್ಲ ಅನ್ನೋ ಪರಿಸ್ಥಿತಿಲಿ ಇದ್ದಾರೆ. ಮನೆ ಇದ್ದಾವೆ, ಎಲ್ಲರೂ ಒಳ್ಳೆ ಒಳ್ಳೊಳ್ಳೆ ಮನೆ ಕಟ್ತಾರೆ, ಒಳ್ಳೆ ಆಸ್ತಿ ಮಾಡಿದ್ದಾರೆ, ಒಳ್ಳೆ ತೋಟ ಮಾಡಿದ್ದಾರೆ, ಒಳ್ಳೆ ಹಣ ಐತೆ, ಎಲ್ಲದೂ ಐತೆ, ಆದರೆ ಏನಿಲ್ಲ, ನೆಮ್ಮದಿ ಇಲ್ಲ.
ನೆಮ್ಮದಿ ಇಲ್ಲ.
ಯಾವುದಕ್ಕೋಸ್ಕರ ನಾವು ಹೋರಾಟ ಮಾಡಬೇಕು?
ನೆಮ್ಮದಿ, ತೃಪ್ತಿ, ಆನಂದ. ನಾವು ಸಂತೋಷವಾಗಿರ್ಬೇಕಲ್ಲ, ನಾವು ಆನಂದವಾಗಿರ್ಬೇಕಲ್ಲ, ಸಂತೋಷವಾಗಿರ್ಬೇಕು, ನೆಮ್ಮದಿಯಿಂದ ಇರಬೇಕು, ತೃಪ್ತಿಯಿಂದ ಇರಬೇಕು. ಊಟ ಮಾಡಿದ್ರೆ ತೃಪ್ತಿ ಆಗುತ್ತಾ? ಆಗಲ್ಲ. ಒಳ್ಳೊಳ್ಳೆ ಬಟ್ಟೆಗಳನ್ನ ಹಾಕ್ಯಂದ್ರೆ ತೃಪ್ತಿ ಸಿಗುತ್ತಾ? ಕೊಳೆ ಆದ ತಕ್ಷಣ ಬಿಸಾಕ್ಬೇಕು, ಊಟ ಮಾಡಿದ ತಕ್ಷಣ ನಾವು ಹೊರಗಡೆ ಹೋಗ್ಬೇಕು. ಒಳ್ಳೊಳ್ಳೆ ವಾಹನದಲ್ಲಿ ಹೋದರೆ ಸಂತೋಷ ಆಗುತ್ತಾ? ಅದೇನಾದ್ರು ಕೆಟ್ಟೋದು ಅಂದರೆ, ಆಕ್ಸಿಡೆಂಟ್ ಆಯ್ತು ಅಂದರೆ ಅದು ನೆಮ್ಮದಿ ಇಲ್ಲ, ಅದು ಸಂತೋಷ ಇಲ್ಲ.
ಮತ್ತೆ ರಿಪೇರಿಗೆ ಹೋಗಿ.
ನಾವು ನೆಮ್ಮದಿಯನ್ನು, ಸಂತೋಷವನ್ನು ನಮ್ಮ ನಮ್ಮ ಮನೆಗಳಲ್ಲಿಯೇ, ನಮ್ಮ ನಮ್ಮ ಮನಸ್ಸಿನಲ್ಲೇ ಇಟ್ಕೋಬೇಕು. ನಮಗೆ ಇವಕ್ಕೆ ಯಾವಕ್ಕೂ ಸಮಯ ಇಲ್ಲ. ನಮಗೆ ಬೇರೆಯವ್ರ ಬಗ್ಗೆ ಮಾತಾಡೋಕ್ಕೆ, ಚಾಡಿ ಹೇಳೋಕ್ಕೆ, ಟೀಕೆ ಮಾಡೋದಕ್ಕೆ, ಕುತಂತ್ರ ಮಾಡೋಕ್ಕೆ ಇಂಥವಕ್ಕೆ ಸಮಯ ಇರ್ತವೆ. ನಮ್ಮ ತನವನ್ನು ಉಳಿಸ್ಕೊಳ್ಳಿಕ್ಕೆ, ನಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿಕ್ಕೆ ನಮ್ಗೆ ಯಾರಿಗೂ ಸಮಯ ಇರೋದಿಲ್ಲ. ಹಾಗಿದ್ದಾಗ ಅಂಥವನ್ನೆಲ್ಲ ನಾವು ಉಪಯೋಗ ಮಾಡ್ಕೊಂಡು ನಮ್ಮ ಇರುವಂಥ ಸಮಯವನ್ನು ಗಾಳಿ ಬಿಟ್ಟಾಗ ತೋರಿಕೊಳ್ಳಿರಯ್ಯ, ಗಾಳಿ ನಿನ್ನಾಧೀನವಲ್ಲ ನೋಡಯ್ಯ, ನಾಳೆ ತೋರಿಯನೆಂದಡೆ ಇಲ್ಲವಯ್ಯ. ಇದೊಂದು ಗಾಳಿ. ನಮ್ಮ ರೈತರು ಸುಗ್ಗಿ ಕಾಲ ಬಂತಂದು ತೂರ್ತಾ ಇದ್ರು ತಾನೆ, ಇನ್ನೂ ಸ್ವಲ್ಪ ದಿವಸ ಅದೂ ಇಲ್ಲ. ಆ ವ್ಯವಸ್ಥೆ ನಶಿಸಿ ಹೋಗ್ತಾ ಇದೆ. ಎಲ್ಲ ಎಂಥ ಇದಕ್ಕೆ ಹಾಕ್ತಾರಲ್ಲ, ಮಿಷಿನ್ಗೆ ಹಾಕ್ತಾರೆ, ಆಮೇಲೆ ರೋಡಿಗೆ ಹಾಕ್ತಾರಲ್ಲಪ್ಪ. ಕಣ ಮಾಡಂಗಿಲ್ಲ, ಸುಗ್ಗಿ ಮಾಡಂಗಿಲ್ಲ. ಹಾಂ, ಕಣ ಎಲ್ಲಾರೇ ಮಾಡ್ತಾರಲ್ಲಪ್ಪ ಈಗ? ಎಲ್ಲೆಲ್ಲೂ ಇಲ್ಲ, ಕೋಯಿಲೇ ಇಲ್ಲ, ಎಲ್ಲ ಮಿಷನ್ನು, ಅದ್ರ ಮೇಲೆ ಅಡಿಕೆ ಮತ್ತು ತೆಂಗು.
ಕೊಯ್ಲೇ ಇಲ್ಲ, ಎಲ್ಲ ಮಿಷಿನ್.
ಊಟ ಏನು ಮಾಡ್ತಾರೆ?
ಹ್ಮ್.
ಇಷ್ಟರ ಮಟ್ಟಿಗೆ ನಾವು ವಿಷಮ ಪರಿಸ್ಥಿತಿಯಲ್ಲಿ ಇವತ್ತು ಜೀವನವನ್ನು ನಡೆಸ್ತಾ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ನಮ್ಮ ಒಳ್ಳೆತನವನ್ನು ನಾವು ಬೆಳೆಸ್ಕೊಂಡ್ರೆ, ನಮ್ಮ ಸಂಸ್ಕಾರವನ್ನು ನಮ್ಮ ಮಕ್ಕಳಿಗೆ ಕೊಟ್ಟರೆ, ನೀವುಗಳು ವಯಸ್ಸಾದ ಕಾಲಕ್ಕೆ ನಿಮಗೆ ಕಣ್ಣು ಕಾಣದಲೇ ಇದ್ದಾಗ ಅಥವಾ ಕಿವಿ ಕೇಳದಲೇ ಇದ್ದಾಗ ಚರ್ಮ ಸುಕ್ಕಟ್ಟೋಗಿರುತ್ತೆ, ಅಲ್ಲೆಲ್ಲ ಬಿದ್ದೋಗಿರ್ತವೆ, ನಿಂತ್ಕೊಳಕ್ಕೆ ಶಕ್ತಿ ಇರಲ್ಲ. ಅಂಥ ಸಂದರ್ಭದಲ್ಲಿ ನಿಮ್ಮ ಮಕ್ಕಳು ನಿಮಗೆ ಒಂದು ಲೋಟ ನೀರು ಕೊಡಬೇಕು ಅನ್ನೋದಾದರೆ, ಒಂದು ತುತ್ತು ಅನ್ನ ಕೊಡಬೇಕು ಅನ್ನೋದಾದರೆ, ಆ ಮಕ್ಕಳನ್ನು ಸಂಸ್ಕಾರಯುತವಾಗಿ ಬೆಳೆಸಿದರೆ ಮಾತ್ರ ಈ ಅವಕಾಶವನ್ನು ನೀವು ಪಡ್ಕೋಬೋದು. ನೀವು ಅದನ್ನು ಬೆಳೆಸಲಿಲ್ಲ ಅಂತಂದರೆ, ನೀವು ಅವನು ಹೊರಗಡೆನೇ ಬಿಟ್ಟು ಅವನು ಹೇಳ್ದಂಗೆ ಕೇಳ್ಕೊಂತ ಇದ್ದರೆ ನಾಳೆಗೆ ನಿಮ್ಮನ್ನ ಎಲ್ಲಿ ಹಾಕ್ತಾರೆ?
ವೃದ್ಧಾಶ್ರಮಕ್ಕೆ ಹಾಕ್ತಾರೆ.
ಹ್ಞೂ ಎಲ್ಲ ರಿಜಿಸ್ಟ್ರೇಷನ್ ಮಾಡಿದ್ದಾರೆ ಅಂತ ಕಾಣುತ್ತೆ
ಹಾ, ಇಲ್ಲ ಇಲ್ಲ, ಹಾ, ನೋಡ್ತಾ ಇದೀವಲ್ಲ.
ನೋಡಿ. ವ್ಯವಸ್ಥೆ ಎಷ್ಟು ಮಟ್ಟಿಗೆ ಐತೆ ಅನ್ನೋದು ಯೋಚನೆ ಮಾಡ್ಬೇಕು ನಾವು.
ಹೌದೌದು, ಖಂಡಿತ ಖಂಡಿತ.
ಆ ಸಂಸ್ಕಾರ ಸಿಗದಲ್ಲೇ ಹೋದರೆ ವಯಸ್ಸಾದ ಕಾಲಕ್ಕೆ ಆ ಮಕ್ಕಳು ಎಲ್ಲಿಗೆ ಹಾಕ್ತಾರೆ ನಿಮ್ಮನ್ನು?
ಹ್ಮ್. ಹ್ಮ್.
ವೃದ್ಧಾಶ್ರಮ ಅಥವಾ ಅನಾಥಾಶ್ರಮಕ್ಕೆ ಹಾಕ್ತಾರೆ.
ಅನಾಥಾಶ್ರಮ
ನಾವು ಅನಾಥಾಶ್ರಮಕ್ಕೆ ಹೋಗ್ಬಾರ್ದು ಅನ್ನೋದ್ರೆ ಈಗಿನಿಂದಲೇ ನಮ್ಮ ಮಕ್ಕಳಿಗೆ ಸರಿಯಾದಂಥ ಸನ್ಮಾರ್ಗವನ್ನು ಅಥವಾ ಸಂಸ್ಕಾರವನ್ನು ಕೊಡುವಂಥ ಅಭ್ಯಾಸವನ್ನು ಮಾಡಿಕೊಂಡ್ರೆ ಮಾತ್ರ ಈ ಜೀವನ ಸಾರ್ಥಕ ಆಗುವಂತಹದ್ದು.
ಕಲಿಸ್ಬೇಕು.
ಎನಿಸು ಕಾಲ ಕಲ್ಲು ನೀರೊಳಗಿದ್ದರೇನು ನೆನೆದು ಮೃದುವಾಗಬಲ್ಲದೆ. ನಾವೇನೇ ಮಾಡಿದ್ರು ಅದು ನೆನೆಯೋದಿಲ್ಲ, ಕಲ್ಲದು ಕಲ್ಲೇ.
ಹ್ಮ್.
ಆದರೆ ನಾವು ಹೋಗುವಂಥ ದಾರಿ, ನಾವು ಭಾಗವಹಿಸುವಂಥ ಸಂಘ, ಇವು ಬಹಳ ಮುಖ್ಯ. ಸಂಘದ ನಮ್ಮ ಮಗ ಅವನ ಜೊತೆಗೆ ಹೋದ್ರೆ ಹಾಳಾಗ್ತಾನೆ, ಇವನ ಜೊತೆಗೆ ಹೋದ್ರೆ ಹಾಳಾಗ್ತಾನೆ ಅಂತ ನಮ್ಮ ಮನೆಗಳಲ್ಲೆಲ್ಲ ಮಾತಾಡ್ತಿರಲ್ಲನಪ್ಪ. ಆ ಅವನು ಎಲ್ಲಿಗೆರೆ ಹೋಗಿರ್ಲಿ, ನಾವು ನಮ್ಮ ಗಟ್ಟಿತನವನ್ನು ಇಟ್ಕೊಂಡ್ರೆ ಅವನೇ ಹಾಳಾಗ್ತಾನೆ. ಆ ಸ್- ಆ ಒಂದು ಗಟ್ಟಿತನ ಬೇಕಲ್ಲ, ಆ ಸಾ- ಸಾಮರ್ಥ್ಯ ಬೇಕಲ್ಲ. ಹಾಗಾಗಿ ದೃಢವಾಗಿರ್ತಕ್ಕಂಥ ಮನಸ್ಸು ಕೂಡ ಬಹಳ ಮುಖ್ಯ. ಬಹುತೇಕ ತೊಂಬತ್ಮೂರು ವರ್ಷ ಬದುಕಿದ್ದಾರೆ ಅವರು ಅಂತಂದರೆ ಆ ಒಂದು ದೃಢವಾಗಿರ್ತಕ್ಕಂಥ ನಿರ್ಧಾರ, ದೃಢವಾಗಿರ್ತಕ್ಕಂಥ ಮನಸ್ಸು, ಮನೆತನದ ಏಳಿಗೆ, ಮನೆಗೆ ಮಕ್ಕಳಿಗೆ ಕೊಡ್ತಿರ್ತಕ್ಕಂಥ ಕೊಟ್ಟಿರುವಂಥ ಸಂಸ್ಕಾರ, ಇವೆಲ್ಲವೂ ಕಾರಣದಿಂದ ಅವರು ಅಷ್ಟು ವರ್ಷ ಬದುಕಿದ್ದಾರೆ.